ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಗಾಜಾದಲ್ಲಿ ಪ್ರತಿದಿನ ಮೂವತ್ತೇಳು ತಾಯಂದಿರು ಕೊಲ್ಲಲ್ಪಡ್ತಾ ಇದ್ದಾರೆ. ಇನ್ನೊಂದು ಕಡೆ ಆಹಾರ ಇಲ್ಲದೆ ಗಾಜಾದ ಜನರು ಕಂಗೆಟ್ಟಿದ್ದಾರೆ. ಜಗತ್ತಿನ ಜನರು ಈ ದುರಂತವನ್ನ ನೋಡಿ ಕಣ್ಣೀರಿಡುತ್ತಾ ಇದ್ದಾರೆ. ಆದರೆ ಅಮೆರಿಕ ಮತ್ತು ಇಸ್ರೇಲ್ ಯುದ್ಧ ವಿರಾಮಕ್ಕೂ ಮುಂದಾಗುತ್ತಿಲ್ಲ. ಪ್ಯಾಲೆಸ್ತೀನಿಯರಲ್ಲಿ ಸಾಮಾನ್ಯ ಅತಿ ಸಾಮಾನ್ಯ ಜನರನ್ನು ಕೊಲ್ಲುವುದನ್ನು ಕೂಡ ನಿಲ್ಲಿಸಿಲ್ಲ. ಈ ದುರಹಂಕಾರಕ್ಕೆ ಕೊನೆ ಯಾವಾಗ ಎಂದು ಜನರು ಹಣೆಯ ಮೇಲೆ ಕೈಯಿಟ್ಟುಕೊಂಡಿದ್ದಾರೆ. ಪ್ಯಾಲೆಸ್ತೀನ್ನಲ್ಲಿ ಹಮಾಸ್ ಮತ್ತು ಇಸ್ರೇಲ್ ನಡುವಿನ ಯುದ್ಧ ಆರಂಭಗೊಂಡು ಐದು ತಿಂಗಳಲ್ಲಿ ಒಂಬತ್ತು ಸಾವಿರ ಮಹಿಳೆಯರನ್ನ ಇಸ್ರೇಲ್ ಆಕಾಶದಿಂದ ಬಾಂಬ್ ಹಾಕಿ ಕೊಂದು ಹಾಕಿದೆ. ವಿಶ್ವಸಂಸ್ಥೆಯ ಲೆಕ್ಕ ಆಗಿದೆ. ಪ್ರತಿ ದಿವಸ ಮೂವತ್ತೇಳು ತಾಯಂದಿರು ಇಸ್ರೇಲ್ನ ಬಾಂಬಿಂಗಿನಿಂದ ಜೀವ ಕಳ್ಕೊಳ್ತಾ ಇದ್ದಾರೆ. ವಿಶ್ವಸಂಸ್ಥೆಯ ಲಿಂಗ ಸಮಾನತೆ ಮತ್ತು ಮಹಿಳೆಯರ ಅಭಿವೃದ್ಧಿಗಾಗಿರುವ ಯು ಎನ್ ವುಮನ್ನ ಲೆಕ್ಕ ಇದು. ಅದು ಎಕ್ಸ್ನಲ್ಲಿ ಪೋಸ್ಟ್ ಈ ವಿವರಗಳೊಂದಿಗೆ ಮಾಡಿದೆ. ಯು ಎನ್ ವುಮನ್ನ ಪ್ರಕಾರ ತಾಯಂದಿರು ಕೊಲ್ಲಲ್ಪಡುತ್ತಿರುವುದರಿಂದ ಪುಟ್ಟ ಪುಟ್ಟ ಮಕ್ಕಳ ಪೋಷಣೆ ಕಷ್ಟ ಆಗ್ತಾ ಇದೆ, ಅವರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಇನ್ನೊಂದು ಕಡೆ ಶುಕ್ರವಾರದಂದು ಹಸಿದು ಆಹಾರಕ್ಕಾಗಿ ಕಾಯುತ್ತಿದ್ದ ಮಕ್ಕಳು, ಮಹಿಳೆಯರು, ಇವರ ಮೇಲೆ ಇಸ್ರೇಲ್ ಸರತಿ ಸಾಲಾಗಿ ನಿಂತ ಈ ಜನರ ಮೇಲೆ ಇಸ್ರೇಲ್ ಸೈನಿಕರು ಗುಂಡು ಹಾರಿಸಿದ್ದರಿಂದ ನೂರ ಹದಿನೈದು ಮಂದಿ ಮೃತಪಟ್ಟಿದ್ದು, ಏಳು ನೂರಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಈ ಘಟನೆ ನಡೆದ ಮೇಲೆ ಇಸ್ರೇಲ್ ವಿರುದ್ಧ ಇಡೀ ಜಗತ್ತೇ ಕ್ರುದ್ಧವಾಗಿದೆ, ಖಂಡಿಸ್ತಾ ಇದೆ. ವಿಶ್ವಸಂಸ್ಥೆ ಸ್ವತಂತ್ರವಾದ ತನಿಖೆ ಆಗಬೇಕೆಂದು ಹೇಳ್ತಾ ಇದೆ. ಫ್ರಾನ್ಸ್ ಕೂಡ ಸ್ವತಂತ್ರ ತನಿಖೆ ಆಗ್ಬೇಕು ಅಂತ ಹೇಳ್ತಾ ಇದೆ. ಜಾಗತಿಕವಾಗಿ ನೂರ ಹನ್ನೆರಡು ರಾಜಕೀಯ ನಾಯಕರು ಇಸ್ರೇಲ್ ಅನ್ನ ಖಂಡಿಸಿದ್ದಾರೆ. ಅಮೆರಿಕಕ್ಕೆ ಒತ್ತಡ ಹೇರುತ್ತಾ ಇದ್ದಾರೆ, ಇಸ್ರೇಲಿಗೆ ಆಯುಧಗಳನ್ನು ಕಳುಹಿಸಬಾರದು ಎಂದು ಅವರು ಹೇಳ್ತಾ ಇದ್ದಾರೆ. ಜಾಗತಿಕವಾಗಿ ಟೀಕೆ ವ್ಯಕ್ತವಾದ ಮೇಲೆ ಅಮೆರಿಕದ ಅಧ್ಯಕ್ಷ ಬೈಡನ್ ಅವರು ಗಾಜಾದ ಜನರಿಗೆ ಆಕಾಶದಿಂದ ಆಹಾರವನ್ನ ವಿತರಿಸುವ ಏರ್ ಡ್ರಾಪ್ ಮಾಡ್ತೇವೆ ಎಂದು ಹೇಳಿಕೆ ನೀಡಿದ್ದಾರೆ. ಅಂತೂ ಇಸ್ರೇಲ್ ಮಾಡಿದ ಈ ಕ್ರೂರ ಹತ್ಯೆ ಇದೆಯಲ್ಲ, ಆಹಾರಕ್ಕಾಗಿ ಹಸಿದು ಕಾಯುತ್ತಿದ್ದ ಜನರಿಗೆ ಗುಂಡು ಹಾರಿಸಿ ಕೊಂದದ್ದು ಜಗತ್ತಿನ ಮನಸ್ಸಾಕ್ಷಿಯನ್ನೇ ಇವತ್ತು ಕದಡಿ ಹಾಕಿದೆ ಎಂದು ಹೇಳಿದರೂ ತಪ್ಪಾಗಲಾರದು. ಗಾಜಾದ ಅಲ್ ರಾಶೀದ್ ಸ್ಟ್ರೀಟ್ನ ಬೂಟಿ ರೌಂಡ್ ಅಬೌಟ್ ನಲ್ಲಿ ಆಹಾರಕ್ಕಾಗಿ ಮಕ್ಕಳು, ಮಹಿಳೆಯರು, ಹಿರಿಯರು ಕಾದು ನಿಂತಿದ್ರು. ಇಸ್ರೇಲ್ನ ಸೈನಿಕರು ಅಲ್ಲಿಗೆ ಬಂದು ಏಕಾಏಕಿಯಾಗಿ ಗುಂಡು ಹಾರಿಸಿ ನೂರ ಹದಿನೈದು ಮಂದಿಯನ್ನ ಹತ್ಯೆ ಮಾಡಿದ್ರು. ಹಮಾಸನ್ನ ಕ್ರೂರಿಗಳೆಂದು ಚಿತ್ರಿಸುತ್ತಿರುವ ಇಸ್ರೇಲ್ ಮತ್ತು ಅಮೆರಿಕಗಳು ಇದೇನನ್ನು ಮಾಡಿತು? ಒಂದು ಕಡೆ ಅಮೆರಿಕದ ಕೃತ್ಯವನ್ನು ಸಹಿಸಲಾಗದೆ ಅಮೆರಿಕದ ವಾಯುಸೇನೆಯ ಸೈನಿಕನೇ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ನಡೆದಿದೆ. ಎಲ್ಲ ಕಡೆಯಲ್ಲೂ ಅಮೆರಿಕ ಮತ್ತು ಇಸ್ರೇಲ್ಗಳ ವರ್ತನೆಯ ವಿರುದ್ಧ ಜನರು ಅಸಮಾಧಾನಗೊಂಡಿದ್ದಾರೆ, ಖಂಡಿಸ್ತಾ ಇದ್ದಾರೆ. ಬೀದಿಯಲ್ಲಿ ಪ್ರತಿಭಟನೆಗಳು ನಡೀತಾನೇ ಇದೆ. ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಆಂಟೋನಿಯೋ ಗುಟೆರಸ್ ಅವರು ಇಸ್ರೇಲ್ ಮಾಡಿದ ಈ ಕ್ರೂರ ಕೃತ್ಯವನ್ನು ಖಂಡಿಸಿದಲ್ಲದೆ ಅಮೆರಿಕವನ್ನು ಕೂಡ ತರಾಟೆಗೆತ್ತಿಕೊಂಡಿದ್ದಾರೆ. ಅಮೆರಿಕ ವಿಟೋ ಹಕ್ಕನ್ನ ದುರುಪಯೋಗಿಸ್ತಾ ಇದೆ, ಯುದ್ಧ ವಿರಾಮಕ್ಕೆ ತಂದ ಎಲ್ಲ ಪ್ರಸ್ತಾವಗಳನ್ನ ವಿಫಲಗೊಳಿಸ್ತಾ ಇದೆ. ಗಾಜಾದ ಅಲ್ ರಶೀದ್ ಸ್ಟ್ರೀಟ್ನ ಬೂಟಿ ರೌಂಡ್ ಅಬೌಟ್ ನಲ್ಲಿ ನಡೆದ ನೂರ ಹದಿನೈದು ಮಂದಿ ಹತ್ಯೆಯನ್ನು, ಈ ಕ್ರೂರ ಕೃತ್ಯವನ್ನು ಸ್ವತಂತ್ರ ತನಿಖೆ ನಡೆಸಬೇಕೆಂದು ಅವರು ಹೇಳಿದ್ದಾರೆ. ಜೋರ್ಡಾನ್, ಫ್ರಾನ್ಸ್ ಗಾಜಾಕ್ಕೆ ಏರ್ ಡ್ರಾಪ್ ಮಾಡುತ್ತಾ ಆಹಾರವನ್ನ ವಿತರಿಸುತ್ತಿದ್ದಾರೆ. ಆದರೆ ಇಂತಹ ಆಹಾರ ವಿತರಣೆಯ ರೀತಿಗಳು ಯಶಸ್ವಿಯಾಗಲಾರದು. ಗಾಜಾದ ಜನರ ಹಸಿವನ್ನ ತಡೆಯಲು ಇದು ಪರ್ಯಾಪ್ತವಲ್ಲ. ಭೂಮಾರ್ಗದ ಮೂಲಕವೇ ಆಹಾರವನ್ನು ತಲುಪಿಸಬೇಕಾಗಿದೆ ಎಂದು ಕೂಡ ತಜ್ಞರು ಹೇಳ್ತಾ ಇದ್ದಾರೆ. ಅಮೆರಿಕ ಇಸ್ರೇಲ್ಗೆ ಬೆಂಬಲ ಕೊಟ್ಟು ಮುಖಭಂಗ ಅನುಭವಿಸ್ತಾ ಇದೆ. ಜಾಗತಿಕವಾಗಿಯೂ ಸ್ವಂತ ನಾಡಲ್ಲೂ ಕೂಡ ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಅಪಮಾನ ಎದುರಿಸ್ತಾ ಇದ್ದಾರೆ, ಪ್ರತಿಭಟನೆಯನ್ನ ಎದುರಿಸ್ತಾ ಇದ್ದಾರೆ. ಇವತ್ತು ಗಾಜಾಕ್ಕೆ ಯುದ್ಧ ನಡೆಯುವ ಮೊದಲು ಬಳಕೆಯಾಗುತ್ತಿದ್ದ ಆಹಾರದ ಅರ್ಧ ಕೂಡ ತಲುಪ್ತಾ ಇಲ್ಲ ಎಂದು ವಿಶ್ವಸಂಸ್ಥೆಯೇ ಹೇಳ್ತಾ ಇದೆ. ಇವತ್ತು ಅದಕ್ಕಿಂತ ಕಡಿಮೆ, ಅರ್ಧಾಂಶಕ್ಕಿಂತಲೂ ಕಡಿಮೆ ಆಹಾರವನ್ನ ಸೇವಿಸಬೇಕಾದ ಅನಿವಾರ್ಯತೆಯಲ್ಲಿ ಪ್ಯಾಲೆಸ್ತೀನಿಯರಿದ್ದಾರೆ ಎನ್ನುವುದು ವಿಶ್ವಸಂಸ್ಥೆಯ ಲೆಕ್ಕವಾಗಿದೆ. ಗಾಜಾದಲ್ಲಿ ಇಸ್ರೇಲ್ ಬಾಂಬ್ ದಾಳಿಯ ಮೂಲಕ ಸಾಯಿಸಿದವರ ಸಂಖ್ಯೆ ಮೂವತ್ತು ಸಾವಿರದ ಇನ್ನೂರ ಇಪ್ಪತ್ನಾಲ್ಕಕ್ಕೆ ತಲುಪಿದೆ. ವಿಶ್ವಸಂಸ್ಥೆಯಲ್ಲಿ ಯುದ್ಧ ವಿರಾಮವನ್ನ ವಿರೋಧಿಸುತ್ತಿರುವ, ವಿಟೋ ಪ್ರಯೋಗಿಸುತ್ತಿರುವ ಅಮೆರಿಕ ಈ ನರ ಹತ್ಯೆಯ ಪ್ರಾಯೋಜಕ ಎಂದು ಇವತ್ತು ಜಗತ್ತು ಹೇಳ್ತಾ ಇದೆ. ಬೈಡನ್ನ ಮುಖಕ್ಕೆ ತಪರಾಕಿ ಇದಕ್ಕಿಂತ ದೊಡ್ಡದೇನು? ಇಸ್ರೇಲ್ನ ಅಹಂಕಾರಕ್ಕೆ ಇದಕ್ಕಿಂತ ದೊಡ್ಡ ತಿರುಮಂತ್ರ ಇನ್ನೇನಿದೆ? ಕಳೆದ ವಾರ ಗಾಜಾದ ಮಹಿಳೆಯರಲ್ಲಿ ಐವರಲ್ಲಿ ನಾಲ್ವರು ಮಹಿಳೆ, ಅಂದರೆ ಶೇಕಡ ಎಂಬತ್ತ ನಾಲ್ಕರಷ್ಟು ಮಹಿಳೆಯರು ತಮ್ಮ ಮಕ್ಕಳಿಗಾಗಿ ತಾವು ಆಹಾರವನ್ನು ತಿನ್ನದೆ ಅದನ್ನು ಮಕ್ಕಳಿಗೆ ಕೊಟ್ಟು ತಾವು ಉಪವಾಸದಿಂದಿದ್ದಾರೆ ಎಂದು ವಿಶ್ವಸಂಸ್ಥೆಯ ಲೆಕ್ಕ ಹೇಳ್ತಾ ಇದೆ.
ಈಗ ಗಾಜಾದ ಇಪ್ಪತ್ತು ಲಕ್ಷದ ಮೂವತ್ತು ಸಾವಿರ ಜನರು ಆಹಾರ ದೊರೆಯದ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. ಇದೇ ವೇಳೆ ಹತ್ತು ಮಹಿಳೆಯರಲ್ಲಿ ಒಂಬತ್ತು ಮಹಿಳೆಯರಿಗೆ ಆಹಾರ ತಲುಪಿಸುವುದು ಪುರುಷರಿಗಿಂತಲೂ ದೊಡ್ಡ ಕಷ್ಟ ಆಗ್ತಾ ಇದೆ ಎಂದು ವರದಿಗಳು ತಿಳಿಸ್ತಾ ಇವೆ. ವಿಶ್ವಸಂಸ್ಥೆಯ ಮಹಿಳೆಯರ ಸಂಘಟನೆ ಹೇಳುವ ಪ್ರಕಾರ ಶೀಘ್ರಾತಿ ಶೀಘ್ರ ಗಾಜಾದಲ್ಲಿ ಯುದ್ಧ ನಿಲ್ಬೇಕು, ಮೂಲಭೂತ ಸೌಕರ್ಯಕ್ಕೆ ಹಾನಿ ಮಾಡುವುದು ನಿಲ್ಬೇಕು, ಬಾಂಬ್ ಸುರಿಸಿ ಅವಶ್ಯಕ ವಸ್ತುಗಳನ್ನ ಪುಡಿಗುಟ್ಟುವುದು, ಜನರನ್ನು ಕೊಲ್ಲುವುದು ನಿಲ್ಬೇಕು ಎಂದು ಹೇಳ್ತಾ ಇದ್ದಾರೆ. ಆದರೆ ಅಮೆರಿಕದ ಅಹಂಕಾರ ಆದರೆ ಅಮೆರಿಕದ ಅಹಂಕಾರ ಮುಂದುವರಿದಿದೆ. ಇಸ್ರೇಲ್ ನರಹತ್ಯೆ ಮಾಡುವುದು ಮುಂದುವರಿದಿದೆ. ಗಾಜಾದ ಜನರು ಹಸಿವಿನಿಂದ ಬಳಲ್ತಾ ಇದ್ದಾರೆ. ಇನ್ನೊಂದು ಕಡೆ ಅವರ ಮೇಲೆ ಇಸ್ರೇಲ್ನ ಸೈನಿಕರು ಆಹಾರಕ್ಕಾಗಿ ಕಾದು ನಿಂತಾಗಲೂ ಗುಂಡು ಹಾರಿಸಿ ಕೊಲೆ ಮಾಡ್ತಾ ಇದ್ದಾರೆ. ಆಕಾಶದಿಂದ ಗುಂಡು ಹಾರಿಸುವುದು ಮುಂದುವರಿತಾ ಇದೆ. ಈ ಕಿರಾತಕ ಕೃತ್ಯಕ್ಕೆ ಕೊನೆ ಎಂದು ಇವತ್ತು ವಿಶ್ವದ ಮುಂದಿರೋ ಪ್ರಶ್ನೆ ಇದು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಇಸ್ರೇಲ್ ಮಾಡುತ್ತಿರುವುದು ಸರಿಯಾ? ಕಮೆಂಟ್ ಮಾಡಿ. ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ವಿಶ್ಲೇಷಣೆಯೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು Arafa Manchi. ಜೈ ಭಾರತ್.